ಎಲ್ಲಾ ಗೃಹಲಕ್ಷ್ಮಿಯರಿಗೆ ಬಂಪರ್ ಗುಡ್ ನ್ಯೂಸ್, ಭರ್ಜರಿ ಸಿಹಿ ಸುದ್ದಿ. ಹತ್ತು ಸಾವಿರ ರೂಪಾಯಿವರೆಗೂ ಹಣ ಜಮೆ ಆಗ್ತಾ ಇದೆ. ಗೃಹಲಕ್ಷ್ಮಿಯರ ಅಕೌಂಟ್ಗೆ ಹಣ ಬಂದು ಬೀಳಲಿದೆ ಅಂತ ಹೇಳ್ಬಹುದು. ಮತ್ತು ಇಂಥ ರೇಷನ್ ಕಾರ್ಡ್ ಇದ್ದ ಮಹಿಳೆಯರಿಗೆ ಮಾತ್ರ ಇನ್ ಮುಂದೆ ಹಣ ಬರುತ್ತೆ. ಹೌದು ವೀಕ್ಷಕರೇ, ಯಾವ ತರ ಬಿ ಪಿ ಎಲ್ ಕಾರ್ಡ್ ಇದ್ರೆ ಹಣ ಬರುತ್ತೆ, ಯಾವ ಕಾರ್ಡ್ಗೆ ಬರೋದಿಲ್ಲ ಅದು ಕೂಡ ನೋಡೋಣ. ಇನ್ನು ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೂ ಕೂಡ ಎರಡು ದೊಡ್ಡ ನಿಯಮಗಳು, ಒಂದು ಸಿಹಿ ಸುದ್ದಿ ಕೂಡ ಬಂದಿದೆ. ಸೊ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಇನ್ನು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಲೈಕ್ ಕೂಡ ಮಾಡಿ. ಇನ್ನು ಮೂವತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ.
ಹೌದು ವೀಕ್ಷಕ.
ವಿದ್ಯಾರ್ಥಿನಿಯರಿಗೆ ಆಗಿರ್ಬಹುದು ಮತ್ತು ಶಾಲೆ ಕಾಲೇಜ್ ಹೋಗ್ತಾ ಇದ್ದ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ಯಾವ ತರ ಹಣ ಬರುತ್ತೆ, ಅರ್ಜಿ ಯಾವ ತರ ಹಾಕ್ಬೇಕು, ಕೊನೆ ದಿನಾಂಕ ಏನು, ಅದು ಕೂಡ ಫಟಾಫಟ್ ನ್ಯೂಸ್ ಅಲ್ಲಿ ನೋಡ್ತಾ ಹೋಗೋಣ. ಇನ್ನು ಬಂಗಾರ ಮತ್ತು ಬೆಳ್ಳಿ ಖರೀದಿ ಮಾಡೋರ್ಗೆ ಶಾಕ್ ಮೇಲೆ ಶಾಕ್ ಅಂತಾನೆ ಹೇಳ್ಬಹುದು. ಎದಕ್ಕಂದ್ರೆ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಹದಿನೈದು ಸಾವಿರ ರೂಪಾಯಿವರೆಗೂ ಏರಿಕೆ ಆಗ್ತಾ ಇದೆ ಬೆಳ್ಳಿ. ಇನ್ನು ಅದೇ ತರ ಬಂಗಾರವೂ ಕೂಡ ಇನ್ನು ಒಂದು ವರ್ಷದಲ್ಲಿ ಎರಡು ಲಕ್ಷ ರೂಪಾಯಿ ದಾಟುತ್ತಂತೆ ತಜ್ಞರು ಹೇಳ್ತಾ ಇದ್ದಾರೆ. ಅದರ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ. ಬಂಗಾರ ಮತ್ತು ಬೆಳ್ಳಿ ಖರೀದಿ ಮಾಡೋರಿಗೆ ದೊಡ್ಡ ಒಂದು ಶಾಕಿಂಗ್ ನ್ಯೂಸ್ ಕೂಡ ಬಂದಿದೆ ವೀಕ್ಷಕರೇ. ನಿಮ್ಮ ಪ್ರಕಾರ ಹತ್ತು ಗ್ರಾಂ ಚಿನ್ನದ ಬೆಲೆ ಎಷ್ಟಾಗಬೇಕು, ಒಂದು ಕೆಜಿ ಬೆಳ್ಳಿ ದರ ಎಷ್ಟಾಗಬೇಕು, ಕಮೆಂಟ್ ಮಾಡಿ. ಇನ್ನು ಕರ್ನಾಟಕ ಸರ್ಕಾರದ ಬಜೆಟ್ ಅನ್ನ ಮಂಡನೆ ಮಾಡಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಯಾರಿ ನಡೆಸಿದ್ದಾರೆ. ಈ ವರ್ಗಕ್ಕೆ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಮಹಿಳೆಯರಿಗೂ ಕೂಡ ಬಜೆಟ್ ನಲ್ಲಿ ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಒಂದು ಕಡೆಗೆ ಕರ್ನಾಟಕದ ಬಜೆಟ್ ಮಾರ್ಚ್ ಅಲ್ಲಾದ್ರೆ ಫೆಬ್ರವರಿ ಒಂದನೇ ತಾರೀಕಿಗೆ ನಮ್ಮ ಭಾರತ ಸರ್ಕಾರದ ಕೇಂದ್ರ ಸರ್ಕಾರದ ಬಜೆಟ್ ಕೂಡ ಮಂಡನೆ ಆಗ್ತಾ ಇದೆ. ಬನ್ನಿ ಎಲ್ಲ ಕೂಡ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲಿಗೆ ಗೃಹಲಕ್ಷ್ಮಿಯರಿಗೆ ಹತ್ತು ಸಾವಿರ ರೂಪಾಯಿ ಹಣ ಜಮೆ ಬಗ್ಗೆ ಅಪ್ಡೇಟ್ ಬಂದಿದೆ. ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಹಾಗೂ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಇದೆಯಲ್ಲ, ಅಲ್ಲಿ ನಿಮ್ಮ ಒಂದು ಊರಿನ ಹೆಸರನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಹಾಗೂ ನಿಮಗೂ ಕೂಡ ಸೆಪ್ಟೆಂಬರ್ ತಿಂಗಳವರೆಗೂ ಹಣ ಬಂದಿದ್ರೆ ಈಗ ನಿಮಗೆ ಮತ್ತೆ ನಾಲ್ಕು ಸಾವಿರ ರೂಪಾಯಿ ಹಣ ಬರಲಿದೆ. ಹೌದು, ಎಲ್ಲ ಕೂಡ ಡೀಟೇಲ್ ಆಗಿ ಮಾಹಿತಿ ನೋಡೋಣ. ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಮೊದಲಿಗೆ ಗೃಹಲಕ್ಷ್ಮಿಯರಿಗೆ ಹಣ ಹತ್ತು ಸಾವಿರ ರೂಪಾಯಿ ಜಮೆ ಬಗ್ಗೆ ಹೇಳ್ತಾ ಇದ್ದೀವಿ. ಸೆಕೆಂಡ್ ಅಪ್ಡೇಟ್ ಬಂದು ಯಾವ ರೇಷನ್ ಕಾರ್ಡ್ ಇದ್ರೆ ಹಣ ಬರುತ್ತೆ, ಯಾವ ರೇಷನ್ ಕಾರ್ಡ್ ಇದ್ರೆ ಹಣ ಬರಲ್ಲ, ಅದು ಕೂಡ ನೋಡ್ತಾ ಹೋಗೋಣ. ಇನ್ನು ವೀಕ್ಷಕರೇ, ಮೊದಲನೇದಾಗಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಜಮೆ ಬಗ್ಗೆನೂ ಕೂಡ ಒಂದು ಸಿಹಿ ಸುದ್ದಿ ಬಂದಿದೆ. ಇದು ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬಹುದು. ಹೌದು ವೀಕ್ಷಕರೇ, ಈಗಾಗಲೇ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಹಿತಿ ಕೊಟ್ಟಿರೋ ಪ್ರಕಾರ ನೋಡ್ತಾ ಹೋಗೋದಾದ್ರೆ, ಈ ಒಂದು ತಿಂಗಳಲ್ಲಿ ಈ ತಿಂಗಳ ಕೊನೆಯದ್ರೊಳಗೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಬರಲಿದೆ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ, ಹೋದ ವರ್ಷದ್ದು ಹಣ ಎರಡು ಕಂತು ಮಿಸ್ ಆಗಿತ್ತಲ್ಲ, ಅದು ಬಾಕಿ ಇತ್ತಲ್ಲ, ಅದನ್ನ ಈಗ ಬಿಡುಗಡೆ ಮಾಡುವಂತೆ ಹಣಕಾಸು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಮಾಹಿತಿ ಕೊಡಲಾಗಿದೆ, ಸೂಚನೆ ಕೊಡಲಾಗಿದೆ. ಹಣ ಬಿಡುಗಡೆ ಆಗ್ತಾ ಇದ್ದಂತೆ ಗೃಹಲಕ್ಷ್ಮಿಯರ ಅಕೌಂಟ್ಗೆ ನಾಲ್ಕು ಸಾವಿರ ರೂಪಾಯಿ ಡೈರೆಕ್ಟ್ ಆಗಿ ಬಂದು ಜಮೆ ಆಗುತ್ತೆ ಅಂತ ಹೇಳಲಾಗಿದ್ದು, ಈ ಒಂದು ಹಣ ನಿಮ್ಮ ಅಕೌಂಟ್ಗೆ ಇನ್ನು ಹನ್ನೆರಡು ದಿನ ಅಂದ್ರೆ ವೀಕ್ಷಕರೇ ಲೆಕ್ಕ ಹಾಕಿ ನಿಮಗೆ ಮೂವತ್ತನೇ ತಾರೀಕಿನ ಒಳಗೆ ನಾಲ್ಕು ಸಾವಿರ ರೂಪಾಯಿ ಬರಲಿದೆ ವೀಕ್ಷಕರೇ. ಈ ಜಿಲ್ಲೆ ಆ ಜಿಲ್ಲೆ ಅಂತ ಹೇಳಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಮಹಿಳೆಯರಿಗೂ ಗೃಹಲಕ್ಷ್ಮಿಯರಿಗೂ ಕೂಡ ಹಣ ಬರಲಿದೆ ಅಂತಾನೆ ಹೇಳ್ಬಹುದು. ಇನ್ನು ಎರಡನೇದಾಗಿ ಬಾಕಿ ಇರುವ ಅಂದ್ರೆ ಸೆಪ್ಟೆಂಬರ್ ವರೆಗೂ ಈಗ ಹಣವನ್ನ ಹಾಕಲಾಗಿದ್ದು ಇಪ್ಪತ್ನಾಲ್ಕು ಕಂತು ಕಂಪ್ಲೀಟ್ ಆಗಿದೆ. ನಲವತ್ತೆಂಟು ಸಾವಿರ ರೂಪಾಯಿ ಹಣವನ್ನ ಕಂಪ್ಲೀಟ್ ಹಾಕಲಾಗಿದೆ. ಈಗ ಬಾಕಿ ಉಳಿದಿರೋದು ಅಕ್ಟೋಬರ್ ಮತ್ತು ನವೆಂಬರ್ ಮತ್ತು ಡಿಸೆಂಬರ್ ಆ ತಿಂಗಳ ಕಂತಿನ ಹಣವನ್ನು ಕೂಡ ಆದಷ್ಟು ಬೇಗನೆ ಜಮೆಯನ್ನ ಮಾಡಲಾಗುತ್ತೆ. ಎಲ್ಲಾ ಗೃಹಲಕ್ಷ್ಮಿಯರಿಗೆ ಫೆಬ್ರವರಿ ತಿಂಗಳಲ್ಲಿ ಈ ಬಾಕಿ ಇರೋ ಹಣ ಬರಲಿದೆ ಅಂತಾನೆ ಹೇಳ್ಬಹುದು. ಸದ್ಯಕ್ಕೆ ಬಂದಿರೋ ಅಪ್ಡೇಟ್ ಪ್ರಕಾರ ನಿಮಗೆ ಮೊದಲು ನಾಲ್ಕು ಸಾವಿರ ರೂಪಾಯಿ ಜಮೆ ಆಗುತ್ತೆ, ನಂತರ ಆರು ಸಾವಿರ ರೂಪಾಯಿ ಜಮೆ ಆಗುತ್ತೆ. ಒಟ್ಟು ಹತ್ತು ಸಾವಿರ ರೂಪಾಯಿ ನಿಮಗೆ ಗೃಹಲಕ್ಷ್ಮಿಯರಿಗೆ ಜಮೆ ಆಗುತ್ತೆ. ಯಾವಾಗ ಜಮೆ ಆಗುತ್ತೆ ಅಂದ್ರೆ ಈ ಒಂದು ತಿಂಗಳ ಕೊನೆದ್ರೊಳಗೆ ನಿಮಗೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಬಾಕಿ ಇರುವ ಕಂತಿನ ಹಣವನ್ನ ಜಮೆ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಇಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹಣಕಾಸು ಇಲಾಖೆ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಂತೆ ತಡ ಮಾಡದೆ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಹಣವನ್ನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇನ್ನು ವೀಕ್ಷಕರೇ, ಗೃಹಲಕ್ಷ್ಮಿ ಸೊಸೈಟಿ ಸಂಘದಲ್ಲೂ ಕೂಡ ಮೂರು ಲಕ್ಷ ರೂಪಾಯಿವರೆಗೂ ಸಾಲವನ್ನು ಕೂಡ ವಿತರಣೆ ಮಾಡ್ತಾ ಮಾಡಲಾಗ್ತಾ ಇದ್ದು ಅದನ್ನು ಕೂಡ ಗೃಹಲಕ್ಷ್ಮಿಯವರು ಪಡೆದುಕೊಳ್ಬಹುದು. ಗೃಹಲಕ್ಷ್ಮಿ ಸೊಸೈಟಿ ಸಂಘದಲ್ಲಿ ಒಂದು ಸಾವಿರ ರೂಪಾಯಿ ಪಾವತಿ ಮಾಡಿ ಮೆಂಬರ್ಶಿಪ್ ಆಗಬೇಕು. ನಂತರ ಎರಡ್ನೂರು ರೂಪಾಯಿ ಪ್ರತಿ ತಿಂಗಳು ಹಾಗೆ ಆರು ತಿಂಗಳು ಸರಾಸರಿ ಬ್ಯಾಲೆನ್ಸ್ ಮೇಂಟೈನ್ ಮಾಡಬೇಕು. ನಂತರ ನಿಮಗೆ ಈ ಒಂದು ಸಾಲ ಸೌಲಭ್ಯ ಕಡಿಮೆ ಬಡ್ಡಿ ದರದಲ್ಲಿ ಸಿಗಲಿದೆ. ಇನ್ನು ಯಾವ ಒಂದು ರೇಷನ್ ಕಾರ್ಡ್ಗೆ ಹಣ ಬರಲ್ಲ, ಇದರ ಬಗ್ಗೆ ಅಪ್ಡೇಟ್ ಕೊಡೋದಾದ್ರೆ ಈ ಒಂದು ಗೃಹಲಕ್ಷ್ಮಿ ಹಣವನ್ನ ರೇಷನ್ ಕಾರ್ಡ್ ಆಧಾರದ ಮೇಲೆ ಹಣವನ್ನ ಜಮೆ ಮಾಡ್ತಾ ಇದ್ದಾರೆ. ರೇಷನ್ ಕಾರ್ಡ್ ನಲ್ಲಿ ಗೃಹಲಕ್ಷ್ಮಿಯವರು ಯಜಮಾನಿ ಸ್ಥಾನದಲ್ಲಿದ್ದರೆ ಅವರಿಗೆ ಮಾತ್ರ ಎರಡು ಸಾವಿರ ರೂಪಾಯಿ ಹಣ ಬರುತ್ತಿದೆಯಲ್ಲ, ನಿಮಗೆ ಗೊತ್ತಿರಬಹುದು. ಈಗ ಎಂತ ಒಂದು ರೇಷನ್ ಕಾರ್ಡ್ ನೀವು ಹೊಂದಿದ್ರೆ ನಿಮಗೆ ಹಣ ಬರಲ್ಲ ಅಂದ್ರೆ ನಿಮ್ಮ ಹತ್ರ ಎ ಪಿ ಎಲ್ ಕಾರ್ಡ್ ಇರಲಿ, ಬಿ ಪಿ ಎಲ್ ಕಾರ್ಡ್ ಇರಲಿ, ಅಂತ್ಯೋದಯ ಕಾರ್ಡ್ ಇರಲಿ, ಮೂರು ಕಾರ್ಡ್ಗಳಿಗೂ ಕೂಡ ಹಣ ಬರುತ್ತೆ. ಆದ್ರೆ ವೀಕ್ಷಕರೇ, ನೀವೇನಾದ್ರೂ ತೆರಿಗೆ ಪಾವತಿ ಮಾಡ್ತಾ ಇದ್ದು ಅಂದ್ರೆ ಎರಡನೇದಾಗಿ ನೀವೇನಾದ್ರೂ ಗೃಹಲಕ್ಷ್ಮಿಯರು ಅಥವಾ ಅವರ ಯಜಮಾನರು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದು ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ರೆ, ಇನ್ಕಮ್ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ರೆ, ಮತ್ತು ಎರಡನೇದಾಗಿ ಜಿ ಎಸ್ ಟಿ ರಿಟರ್ನ್ಸ್ ಮಾಡಿ ನಿಮ್ದು ಬಿಸ್ನೆಸ್ ಇರುತ್ತೆ, ವ್ಯಾಪಾರ ಇರುತ್ತೆ, ನೀವು ಸರ್ಕಾರಕ್ಕೆ ಜಿ ಎಸ್ ಟಿ ರೂಪದಲ್ಲಿ ಹಣವನ್ನ ಕಟ್ತಾ ಇದ್ರೆ, ಜಿ ಎಸ್ ಟಿ ಟ್ಯಾಕ್ಸ್ ಅನ್ನ ಕಟ್ತಾ ಇದ್ರೆ, ಅವಾಗ್ಲೂ ಕೂಡ ನಿಮ್ಮ B P L card cancel ಆಗಿ ಎ ಪಿ ಎಲ್ ಕಾರ್ಡ್ ಆಗಿದ್ರೆ ಇಂಥ ಒಂದು ಎರಡು ರೇಷನ್ ಕಾರ್ಡ್ ಹೊಂದಿರೋ ಕುಟುಂಬಕ್ಕೆ ಹಣ ಬರಲ್ಲ. ಇನ್ನು ನೀವು ಎ ಪಿ ಎಲ್ ಕಾರ್ಡ್ ಹೊಂದಿರ್ತೀರಾ ಅಂತ ತಿಳ್ಕೊಳ್ಳಿ. ನಿಮ್ಮ ಒಂದು ಮನೆಯಲ್ಲಿ ಗೃಹಲಕ್ಷ್ಮಿ ಇರ್ತಾರೆ, ಗೃಹಲಕ್ಷ್ಮಿ ಯಜಮಾನರು ಯಾರಾದ್ರೂ ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ರೆ ಅಥವಾ ಜಿ ಎಸ್ ಟಿ ರಿಟರ್ನ್ಸ್ ಮಾಡ್ತಾ ಇದ್ರೆ ಅಂತವರ ಒಂದು ಎ ಪಿ ಎಲ್ ಕಾರ್ಡ್ಗೂ ಕೂಡ ಗೃಹಲಕ್ಷ್ಮಿ ಹಣ ಬರಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನುಳಿದ ಎಲ್ಲಾ ಕಾರ್ಡ್ಗಳಿಗೂ ಕೂಡ ಹಣ ಬರುತ್ತೆ. ಈ ಎರಡು ನಿಯಮಗಳನ್ನ ಮಾನದಂಡಗಳನ್ನ ಇರುವಂತದ್ದು. ಇನ್ನು ವೀಕ್ಷಕರೇ, ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಒಂದು ಸಿಹಿ ಸುದ್ದಿ ಕೂಡ ಬಂದಿದೆ. ಒಂದು ಹೊಸ ನಿಯಮ ಕೂಡ ನಿಮಗೆ ಮಾಹಿತಿ ಕೊಡ್ಲೇಬೇಕು. ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ನಿಮಗೆ ಈ ಬರುವ ತಿಂಗಳಿನಿಂದಲೇ ಅಕ್ಕಿ ಮಾತ್ರ ಸಿಗಲ್ಲ, ಈ ಎಲ್ಲಾ ವಸ್ತುಗಳು ಫ್ರೀ ಆಗಿ ಸಿಗ್ತಾ ಇದ್ದಾವೆ. ಹೌದು, ಇನ್ ಮುಂದೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ನಿಮಗೆ ಕಿಟ್ ಕೂಡ ಸಿಗುತ್ತೆ ವೀಕ್ಷಕರೇ. ಇದು ಯಾವಾಗ ಸಿಗುತ್ತೆ ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಒಂದು ಕೈಗೆ ಬಂದು ಸೇರುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದ್ರೆ ಇದರ ಅರ್ಥ ನಿಮಗೆ ಗೊತ್ತಿರಬಹುದು, ಇಂದಿರಾ ಕಿಟ್ ಯೋಜನೆಯನ್ನ ಘೋಷಣೆ ಮಾಡಲಾಗಿದ್ದು, ಇನ್ ಮುಂದೆ ಅಕ್ಕಿ ಪ್ರಮಾಣವನ್ನ ಕಡಿಮೆ ಮಾಡಿ ಅಕ್ಕಿ ಬದಲಾಗಿ ಐದು ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಅಲ್ಲಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿ ಬೇಳೆ ಈ ನಾಲ್ಕು ವಸ್ತುಗಳನ್ನ ಕೊಡಲಾಗುತ್ತೆ. ವೀಕ್ಷಕರೇ, ಇಲ್ಲಿ ನಿಮಗೆ ಗೊತ್ತಿರಬಹುದು ಅಕ್ಕಿ ಪ್ರಮಾಣ ಎದಕ್ಕೆ ಕಡಿಮೆ ಮಾಡಿದ್ದಾರೆ, ಕಾಳಸಂತೆಯಲ್ಲಿ ಮಾರಾಟ ಮಾಡಬಾರ್ದು, ಜನರು ಹಣಕ್ಕೋಸ್ಕರ ಮಾರಾಟ ಮಾಡಬಾರ್ದು ಅಂತ. ಹೀಗಾಗಿ ಇಂದಿರಾ ಕಿಟ್ ವಿತರಣೆ ಮಾಡ್ತಾ ಇದ್ದಾರೆ. ಇಂದಿರಾ ಕಿಟ್ ನಲ್ಲಿ ಮೊದಲು ತೊಗರಿ ಬೇಳೆ, ಹೆಸರು ಕಾಳು ಕೂಡ ಇತ್ತು. ಆದ್ರೆ ಸದ್ಯಕ್ಕೆ ಹೆಸರು ಕಾಳು ವಿತರಣೆ ಇಲ್ಲ. ಹೆಸರು ಕಾಳು ವಿತರಣೆ ಬದಲಾಗಿ ಹೆಚ್ಚುವರಿ ತೊಗರಿ ಬೇಳೆಯನ್ನ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಇಂದಿರಾ ಕಿಟ್ ವಿತರಣೆ ಮಾಡ್ಬೇಕಾ ಅಥವಾ ಅಕ್ಕಿನೇ ಹತ್ತು ಕೆಜಿ ಕೊಡ್ಬೇಕಾ? ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ನಮ್ಮ ಪ್ರಕಾರ ಇಂದಿರಾ ಕಿಟ್ ಕೊಟ್ರೆ ಎಲ್ಲರಿಗೂ ಕೂಡ ಒಳ್ಳೆಯದು. ಎದಕ್ಕಂದ್ರೆ ಇದರಲ್ಲಿ ನಿಮಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿ ಬೇಳೆ ಎಲ್ಲ ಕೂಡ ಇರಲಿದೆ. ಇದು ನಿಮಗೆ ಫೆಬ್ರವರಿ ತಿಂಗಳಲ್ಲಿ ಕೈಗೆ ಸೇರುತ್ತೆ ಅಂತಾನೆ ಹೇಳ್ಬಹುದು. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಹೌದು ವೀಕ್ಷಕರೇ, ನಿಮಗೆ ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್ ಅಂತಾನೆ ಹೇಳ್ಬಹುದು. ವೀಕ್ಷಕರೇ, ಇಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಡೆಯಿಂದ ಉನ್ನತ ಶಿಕ್ಷಣ ಪಡೆಯುವ ವಿದ್ಯಾರ್ಥಿನಿಯರಿಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಡೆಯಿಂದ ಆರ್ಥಿಕ ನೆರವು, ಇದಕ್ಕೆ ಸ್ಕಾಲರ್ಶಿಪ್ ಅಂತಾನೂ ಕೂಡ ಹೇಳ್ಬಹುದು. ಈ ಒಂದು ಸ್ಕಾಲರ್ಶಿಪ್ಗೆ ಕೊನೆ ದಿನಾಂಕ ಜನವರಿ ಮೂವತ್ತೊಂದು ಆಗಿರುತ್ತೆ. ಇದೇ ಮೂವತ್ತೊಂದು ತಾರೀಕಿನ ಒಳಗಡೆ ನೀವು ಅರ್ಜಿಯನ್ನ ಹಾಕಬೇಕಾಗುತ್ತೆ ಅಂತ ಹೇಳಲಾಗಿದೆ. ವೀಕ್ಷಕರೇ, ಈ ಒಂದು ಯೋಜನೆಯಡಿಯಲ್ಲಿ ಅರ್ಹ ಅಭ್ಯರ್ಥಿಗಳಿಗೆ ಮೂವತ್ತು ಸಾವಿರ ರೂಪಾಯಿ ವಾರ್ಷಿಕವಾಗಿ ವಿದ್ಯಾರ್ಥಿ ವೇತನ ಕೊಡಲಾಗುತ್ತೆ. ಒಂದಲ್ಲ ಎರಡಲ್ಲ, ಮೂವತ್ತು ಸಾವಿರ ರೂಪಾಯಿವರೆಗೂ ವಿದ್ಯಾರ್ಥಿ ವೇತನ. ಆರ್ಥಿಕವಾಗಿ ಹಿಂದುಳಿದ ಹಿನ್ನೆಲೆಯ ಪ್ರತಿಭಾವಂತ ವಿದ್ಯಾರ್ಥಿನಿಯರು ತಮ್ಮ ಶಿಕ್ಷಣವನ್ನ ನಿರಂತರವಾಗಿ ಮುಂದುವರಿಸಲು ಈ ನೆರವು ಸಹಕಾರಿಯಾಗಲಿದೆ ಅಂತ ಫೌಂಡೇಶನ್ ತಿಳಿಸಿದೆ. ಈ ವಿದ್ಯಾರ್ಥಿ ವೇತನವು ಪದವಿ ಅಥವಾ ಡಿಪ್ಲೊಮಾ ಕೋರ್ಸ್ಗಳಿಗೆ ಅನ್ವಯವಾಗುತ್ತೆ. ಆಯ್ಕೆಯಾದ ವಿದ್ಯಾರ್ಥಿನಿಯರಿಗೆ ಮಾತ್ರ ಕೋರ್ಸ್ನ ಸಂಪೂರ್ಣ ಅವಧಿಯಲ್ಲಿ ಹಣಕಾಸು ಸಹಾಯ ಈ ಒಂದು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಡೆಯಿಂದ ಸಿಗಲಿದೆ. ಈ ಒಂದು ನೀಡುವ ಮೊತ್ತವನ್ನು ನೇರವಾಗಿ ವಿದ್ಯಾರ್ಥಿನಿಯರ ಖಾತೆಗೆ ಡಿಬಿಟಿ ಮೂಲಕ ಜಮೆ ಕೂಡ ಮಾಡಲಾಗುತ್ತೆ. ವೀಕ್ಷಕರೇ, ನಮ್ಮ ದೇಶದ ಮಾನ್ಯತೆ ಪಡೆದ ಸರ್ಕಾರಿ ಹಾಗೂ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮೊದಲ ವರ್ಷದ ಪದವಿ ಅಥವಾ ಡಿಪ್ಲೊಮಾ ಕೋರ್ಸ್ಗೆ ಪ್ರವೇಶ ಪಡೆದಿರುವವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನ ಹಾಕಬಹುದು. ಅರ್ಜಿ ಹಾಕಲು ಹತ್ತು ಮತ್ತು ಹನ್ನೆರಡನೇ ತರಗತಿ ಯಶಸ್ವಿಯಾಗಿ ಪೂರ್ಣಗೊಳಿಸಿದ ಹೆಣ್ಣು ವಿದ್ಯಾರ್ಥಿನಿಯರಾಗಿರ್ಬೇಕು ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಫಟಾಫಟ್ ಅಂತ ನಾಲ್ಕನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಭಾರತದಲ್ಲಿ ಮತ್ತೆ ಏರಿಕೆ ಆಯಿತು ಬಂಗಾರ ಮತ್ತು ಬೆಳ್ಳಿ ದರ. ಹೌದು, ಸಂಕ್ರಾಂತಿ ಹಬ್ಬ ಮುಗಿತಾ ಇದ್ದಂತೆ ಬಂಗಾರ ಬೆಳ್ಳಿಗೂ ಕೂಡ ಡಿಮ್ಯಾಂಡ್ ಬಂತ. ಎದಕ್ಕಂದ್ರೆ ಈಗ ಮದುವೆ ಸೀಸನ್ ಕೂಡ ಪ್ರಾರಂಭವಾಗುತ್ತೆ ಭಾರತದಲ್ಲಿ, ಬಂಗಾರಕ್ಕೆ ಮತ್ತಷ್ಟು ಡಿಮ್ಯಾಂಡ್ ಬರುತ್ತಾ? ಹೌದು ವೀಕ್ಷಕರೇ, ಒಂದೇ ದಿನ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತು ರೂಪಾಯಿ ಹತ್ತು ಗ್ರಾಂ ಮೇಲೆ ಬಂಗಾರ ಏರಿಕೆ ಆಗಿದೆ. ಈಗ ಬಂಗಾರದ ದರ ಸಾರ್ವಕಾಲಿಕ ಗರಿಷ್ಠ ಹತ್ತು ಗ್ರಾಂಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ಲಕ್ಷ ನಲವತ್ನಾಲ್ಕು ಸಾವಿರ ರೂಪಾಯಿ ಆಗಿರುವಂತದ್ದು. ಅದೇ ತರ ಬೆಳ್ಳಿ ಕೂಡ ದಾಖಲೆ ಮುರಿದು ಮುಂದೆ ನುಗ್ಗಿದೆ ವೀಕ್ಷಕರೇ. ಈಗ ಬೆಳ್ಳಿ ದರ ಒಂದು ಕೆಜಿಗೆ ಮೂರು ಲಕ್ಷ ರೂಪಾಯಿ ಗಡಿ ದಾಟ್ತಾ ಇದೆ. ಭಾರತದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿ ಬೆಳ್ಳಿ ದರ ಮೂರು ಲಕ್ಷ ರೂಪಾಯಿ ಗಡಿ ದಾಟಿದ್ದು ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಕೇವಲ ಒಂದು ವರ್ಷದಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಇದ್ದ ಬೆಳ್ಳಿ ಡೈರೆಕ್ಟ್ ಆಗಿ ಮೂರು ಲಕ್ಷ ರೂಪಾಯಿಗೆ ಜಿಗಿತವಾಗಿದ್ದು ಬೆಳ್ಳಿ ರೇಟಲ್ಲಿ ಡಬಲ್ ಡಬಲ್ ಆಗಿದೆ ಅಂತಾನೆ ಹೇಳ್ಬೋದು. ಒಂದ್ ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಅದು ಮೂರು ಲಕ್ಷ ರೂಪಾಯಿ ಆಗ್ತಿತ್ತಲ್ಲ ಅಂತ ಈಗ ನಾವು ನೋಡ್ತಾ ಇದ್ದೀವಿ. ಆದ್ರೆ ಯಾರಿಗ್ ಗೊತ್ತು ಈಗ ಆಗುತ್ತಂತ. ಹೌದು ವೀಕ್ಷಕರೇ, ಈಗ ಹದಿನೈದು ಸಾವಿರ ರೂಪಾಯಿ ಒಂದು ಕೆಜಿ ಮೇಲೆ ಏರಿಕೆ ಆಗಿದೆ. ಇದು ಯಾವಾಗ ರೇಟ್ ಬೀಳುತ್ತೆ, ಯಾವಾಗ ರೇಟ್ ಓಡುತ್ತೆ, ಅದು ಯಾರಿಗೂ ಕೂಡ ಗೊತ್ತಾಗಲ್ಲ. ಮುಂದಿನ ಬರೋ ದಿನದಲ್ಲಿ ರೇಟ್ ಇಳಿಕೆನೂ ಆಗ್ಬಹುದು, ಡಿಮ್ಯಾಂಡ್ ಕಡಿಮೆ ಆದ್ರೆ ಏರಿಕೆನೂ ಆಗ್ಬಹುದು. ಅದೇ ತರ ಬಂಗಾರ ಕೂಡ ಎಲ್ಲ ಬೆಳ್ಳಿ ಬಂಗಾರ ಎಲ್ಲ ಕೂಡ ಎಲ್ಲ ಇಂಟರ್ನ್ಯಾಷನಲ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಯಾವಾಗ ರೇಟ್ ಏಳುತ್ತೆ, ಯಾವಾಗ ರೇಟ್ ಬೀಳುತ್ತೆ, ಯಾವಾಗ ಬೆಲೆ ಏರಿಕೆ ಆಗುತ್ತೆ ಏನೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಹೇಳಕ್ ಬರಲ್ಲ ವೀಕ್ಷಕರೇ. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಬಜೆಟ್ ಮಂಡನೆ. ಹೌದು, ನಮ್ಮ ಕರ್ನಾಟಕ ಸರ್ಕಾರದ ಬಜೆಟ್ ಈಗ ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಅಂತ ಹೇಳಲಾಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಗ್ಯಾರಂಟಿ ಜಾರಿ ಮಾಡಿದಾಗ ಪ್ರಧಾನಿ ಮೋದಿಯವರು ಆರು ತಿಂಗಳಲ್ಲಿ ರಾಜ್ಯ ದಿವಾಳಿ ಆಗುತ್ತೆ ಅಂತ ಹೇಳಿದ್ರು. ಆದ್ರೆ ಸಿದ್ದರಾಮಯ್ಯನವರಿಂದ ಆರ್ಥಿಕ ಶಿಸ್ತು ಪಾಲನೆ ಆಗಿದೆ. ಈ ವರ್ಷ ನಾಲ್ಕು ಲಕ್ಷ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಬಜೆಟ್ ಮಂಡಿಸಲಿದ್ದೇವೆ ಅಂತ ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರು ಹೇಳಿದ್ದಾರೆ. ದಕ್ಷಿಣ ಭಾರತದಲ್ಲಿ ನಮ್ಮ ಕರ್ನಾಟಕದ ಗಾತ್ರದ ಬಜೆಟ್ ಇದೆಯಲ್ಲ, ನಮ್ಮ ಕರ್ನಾಟಕದ ಬಜೆಟ್ ಇದೆಯಲ್ಲ ವೀಕ್ಷಕರೇ, ಅದು ನಂಬರ್ ಒನ್ ಅಂತಾನೆ ಹೇಳ್ಬೋದು ದಕ್ಷಿಣ ಭಾರತದಲ್ಲಿ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಹೌದು ವೀಕ್ಷಕರೇ, ಇದು ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಇಲ್ಲಿ ಬಸವರಾಜ್ ರಾಯರೆಡ್ಡಿ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ನರೇಂದ್ರ ಮೋದಿಜಿಯವರು ಆರು ತಿಂಗಳಲ್ಲಿ ನಮ್ಮ ಕರ್ನಾಟಕ ದಿವಾಳಿ ಆಗೋಗುತ್ತೆ ಗ್ಯಾರಂಟಿಯಿಂದ, ಕೇಂದ್ರ ನೀಡಿದ್ದು ಬರೀ ಅರವತ್ಮೂರು ಸಾವಿರ ಕೋಟಿ ರೂಪಾಯಿ, ಮೋದಿ ಅವರು ಕರ್ನಾಟಕ ದಿವಾಳಿ ಆಗುತ್ತೆ ಅಂತ ಹೇಳಿದ್ರು. ಆದ್ರೆ ಈಗಾಗಲೇ ಎರಡು ಪಾಯಿಂಟ್ ಐದು ವರ್ಷ, ಎರಡೂವರೆ ವರ್ಷ ಗ್ಯಾರಂಟಿ ಯೋಜನೆ ಜನರು ತಲುಪಿದೆ. ಕಾಂಗ್ರೆಸ್ ಸರ್ಕಾರ ಎಂದಿಗೂ ಗ್ಯಾರಂಟಿ ನಿಲ್ಲಿಸೋದಿಲ್ಲ ಅಂತಾನೂ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬನ್ನೀಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ ವೀಕ್ಷಕರೇ. ಫೆಬ್ರವರಿ ಒಂದನೇ ತಾರೀಕಿಗೆ ಕೇಂದ್ರ ಸರ್ಕಾರದ ಬಜೆಟ್ ಕೂಡ ಇದೆ. ಹೌದು, ಭಾರತದ ಬಜೆಟ್, ಈ ಒಂದು ಬಜೆಟ್ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡಲಿದ್ದಾರೆ ಇದೇ ಫೆಬ್ರವರಿ ಒಂದನೇ ತಾರೀಕಿಗೆ. ಎಲ್ಲ ಒಂದು ಬೆಲೆಗಳಲ್ಲಿ ಏನೆಲ್ಲ ಜಿ ಎಸ್ ಟಿ ರೇಟ್ ಏರಿಕೆ ಇಳಿಕೆ ಆಗಿದೆ ನೋಡಿ, ಅದನ್ನೆಲ್ಲ ಹೊಂದಾಣಿಕೆ ಮಾಡುವುದು, ಹೊಸ ಯೋಜನೆಗಳನ್ನ ಘೋಷಣೆ ಮಾಡುವುದು, ಬ್ಯಾಂಕುಗಳಿಗೆ, ಕೈಗಾರಿಕೋದ್ಯಮಿಗಳಿಗೆ, M S M E, L S M ಇಗಳಿಗೆ ಸಾಲ ಸೌಲಭ್ಯವನ್ನ ಕೊಡುವುದು, ಇದೆಲ್ಲ ಘೋಷಣೆ ಆಗಲಿದೆ. ಎಲ್ಲ ಕೂಡ ಕಾದು ನೋಡೋಣ. ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.